ಐದಾರು ಸಲ ಬಂದರು ಈ ಕಚೇರಿಯಲ್ಲಿ ಯಾವ ಅಧಿಕಾರಿ ತಾರಾನಾಥ್ ರಾಠೋಡ್ ಅವರು ಇಲ್ಲ. ಯಾವ ಥರನಾಗಿ ಇವತ್ತು ಇಂಥ ಅಧಿಕಾರಿಗಳು ಸಿಂದಗಿ ಭಾಗಕ್ಕಿದ್ದಾರೆ, ನಾಚಿಕೆಗೇಡಿ ಸಂಗತಿಯಾಗಿದೆ. ಇಂಥ ಅಯೋಗ್ಯ ಅಧಿಕಾರಿಗಳು ಇದ್ರೇನೋ ಬಿಟ್ರೇನೋ ಈಗ ಆರಾಮ
4 ಗಂಟೆಗೆ ಅಧಿಕಾರಿಗಳು ಆಫೀಸ್ಗೆ ಬರ್ತಾರೆ.
ಸರ್ಕಾರ ಇದು ಏನು ನಮ್ಮ ಸಾರ್ವಜನಿಕ ತೆರಿಗೆ ಹಣದಲ್ಲಿ ಇವತ್ತು ಏನು ಇಂಥ ಅಧಿಕಾರಿಗಳು ಪಗಾರ ಕೊಟ್ಟು ಏನು ಉಪಯೋಗ ಆಗಿದೆ? ಈ ಒಂದು ಸಲ ಸಾರ್ವಜನಿಕರಿಗೆ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಐದಾರು ಸಲ ಬಂದರೂ ಇವತ್ತು ಅಧಿಕಾರಿಗಳು ಇಲ್ಲ, ಫೋನ್ ಎತ್ತಾ ಇಲ್ಲ. ಎಷ್ಟು ಸಲ ಬಂದರೂ ಇಂಥ ಅಯೋಗ್ಯ ಅಧಿಕಾರಿಗಳು ನಮ್ಮ ಸಿಂದಗಿ ತಾಲೂಕಿಗೆ ಬೇಕು. ದೇವರಹಿಪ್ಪರಗಿ, ಸಿಂದಗಿ ಮತ್ತು ಆಲ್ಮೇಲ ಭಾಗಕ್ಕೂ ಇವು ಅಧಿಕಾರಿ ತಾರಾನಾಥ್ ರಾಠೋಡ್ ಸಂಬಂಧಪಡ್ತಾರೆ. ಒಂದು ಸಲನೂ ಫೋನ್ ಎತ್ತಲ್ಲ. ಏನು ಸಮಸ್ಯೆ, ಕಂಡಾಪಟ್ಟಿ ಸಮಸ್ಯೆ ಆಗಿದೆ. ದಯವಿಟ್ಟು ಮೇಲಾಧಿಕಾರಿ ಎಚ್ಚರ ಎಚ್ಚರ ಮಾಡಿಕೊಂಡು ಇವತ್ತು ಇದೇ ಅಧಿಕಾರಿಗೆ ಪಾಠ ಕಲಿಸ್ಬೇಕಂತ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ ನಮ್ಮ ಸಂಘಟನೆಯಿಂದ. ಬನ್ನಿ ಒಳಗೆ ಹೋಗೋಣ. ಯಾವಾಗ ನೋಡಿದ್ರು ಕಚೇರಿ ಚಿಲಕನೇ ಹಾಕಿದ್ರು, ಕೊಂಡಿನೇ ಹಾಕೊಂಡಿರ್ತಾರ. ಯಾವಾಗ ಇವತ್ತು ಆಫೀಸ್ ಬಾಗ್ಲ ತೆರೆದಿದ್ದು ನೋಡಿ, ನಾವು ಐದಾರು ಸಲ ಬಂದಿರ್ವಿ ಇಲ್ಲಿ ಆಫೀಸ್ಗೆ. ಬರ್ರಿ ಒಳಗೆ ತೋರಿಸ್ತೀನಿ. ಯಾವಾಗ ನೋಡುದು ಬಂದೇ ಇರ್ತದೆ ಬಾಗಿಲು, ಯಾವಾಗ ಓಪನ್ ಆಗ್ತದೆ ಗೊತ್ತಿಲ್ಲ. ಇಲ್ಲಿ ಚಾವಿ ಅಂತೂ ಹಾಕ್ಯಾರ. ಯಾವಾಗ ಬಂದ್ರು ಇಲ್ಲೇ ಅಂತ ಹೇಳ್ತಾರೆ. ಬರೀ ಸೈಟಿಗೆ ಹೋಗ್ಯಾರ, ಸೈಟಿಗೆ ಹೋಗ್ಯಾರ ಅಂತ ಹೇಳ್ತಾರ. ಎಲ್ಲಿ ಸೈಟಿಗೆ ಹೋಗ್ತಾರೋ, ಏನ್ ಮನ್ಯಾಗ ಕೂತಾರೋ, ಯಾರಿಗೆ ಗೊತ್ತಾ? ಇಲ್ಲ, ಐದಾರು ಸಲ ವಿಸಿಟ್ ಕೊಟ್ಟರು ಯಾವ ಅಧಿಕಾರಿಗಳು ಇಲ್ಲ ಇಲ್ಲಿ.
ಕೇಳ್ರಿ ಸರಿ, ಕೇಳ್ರಿ.
ಸರ್, ಸರಿ, ಅಲ್ಲಿ ಬರ್ರಿ.
ಎಲ್ಲಿ ಬರ್ರಿ.
ಫೋನ್ ಯಾಕೆ ಎತ್ತಿಲ್ರಿ? ನಾವು ಐದಾರು ಸಲ
ನಾವು ನಿಮಗ ಎಷ್ಟು ಸಲ ಭೇಟಿ ಆಗಿದ್ವಿ ಇವತ್ತಿಗೆ? ಎಷ್ಟು ಸಲ ಬಂದಿರಿ ನಿಮ್ಮ ಆಫೀಸ್ಗೆ? ಹೌದು, ನಾವು ಬಂದಿದ್ದು ಎಷ್ಟು ಸಲ ಐತಿ ನಿಮ್ಮ ಆಫೀಸ್ಗೆ? ಈಗ ಬಂದಿರೋ ಇಲ್ಲ ಸರ್. ಒಂದ್ ದಿನನೂ ಆಫೀಸ್ ಸಿಗಲ್ಲ ಅಂದ್ರೆ ಇದು ಆಗ್ತೇನೆ. ಟೈಮಿಂಗ್ ಮೇಂಟೆನ್ಸ್ ಬೇಕಲ್ಲ ಸರ್. ಒಂದು ಫೋನ್ ಮಾಡ್ರಿ, ಫೋನ್ ಸಹಿತ ರಿಸೀವ್ ಮಾಡಲ್ಲ.
ನಿಮ್ಮ ಮುಂದೆ ಮಾಡ್ತಾರೆ.
ಮತ್ತೆ ನಾವ್ ಏನ್ ಮಾಡೋದು ಈಗ?
ನಿಮ್ಮ ಮುಂದೆ ಮಾಡ್ತೀನಿ ಅಂತ ನೋಡಿ ನೋಡ್ರಿ. ನೋಡಿ ಬಂಧುಗಳೇ, ಈ ಫೋನ್ ಎತ್ತಾರೆ ನೋಡೋಣ. ನಿಮ್ಮ ಮುಂದೆ ಕಾಲ್ ಮಾಡ್ತೀನಿ. ಎತ್ತು ಮಾತಾಡುವಂತ ಒಂದು ಇದು ಇಲ್ಲ ಅಂದ್ರೆ ಅಧಿಕಾರಿಯಾಗಿ ಏನು ಉಪಯೋಗ ಇವರು? ಸಾರ್ವಜನಿಕರ ಫೋನ್ ಎತ್ತಾರೆ, ಸಾರ್ವಜನಿಕರ ಏನ್ ಪರವಾಗಿ ಏನ್ ಕೆಲಸ ಮಾಡ್ತಾರೆ ಇವರು? ನಾವು ಒಂದ್ ಸಲ ಬಂದಿಲ್ಲ, ಇವತ್ತು ಐದಾರು ಸಲ ಬಂದ್ರು ಇವತ್ತು ಹಿಂಗೆ ಮಾಡ್ತಾರಂದ್ರೆ ಇವ್ರು ಇದ್ದು ಏನು ಉಪಯೋಗ?
ಸರ್, ತಾವು ನೋಡ್ತಾರೆ ಸರ್, ತಮ್ಮ ಹುದ್ದೆ ಏನು? ಹಾ? ಗೌರ್ಮೆಂಟ್ ಅಧಿಕಾರಿನಾ?
ಏನ್ ಹೆಸರೇನು?
ಪ್ರಕಾಶ್.
ಐಡಿಯಾ ಏನೋ ಬಂದಿದೆ. ಬರೇ ಉತ್ತರ ಚಲೋ ಸ್ವಿಚ್ ಆಫ್ ಆಗ್ಯದ ಇದು. ಏನ್ ಕೆಲಸ ಮಾಡ್ತಾರೋ ಏನಿಲ್ಲ, ಏನೇನ್ ಸರ್ಕಾರಿ ಅಧಿಕಾರಿಯಾಗಿ ಹೆಂಗಿರ್ಬೇಕು ಗೊತ್ತಿಲ್ಲ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ ಇವ್ರು. ದೇವ್ರ ಈಗ ಕೆಲಸವಾಗಿ ಮಾಡ್ಬೇಕೇನ್ ದೇವ್ರ ದೇವ್ರಾಗ್ಯಾರೋ ಏನಾಗ್ಯಾರೋ ಗೊತ್ತಿಲ್ಲ.